ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಜಿಲ್ಲೆಯಲ್ಲಿ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಬಸವ ಕಲ್ಯಾಣ ತಾಲೂಕಿನ ಆಲ್ಗುಡ್, ಮಂಠಾಳದ ಸುತ್ತಮುತ್ತ ಹಲವಾರು ಪ್ರದೇಶಗಳಿಗೆ ಭಾರಿ ಹಾನಿ ಸಂಭವಿಸಿದೆ. ಈ ಹಿನ್ನೆಲೆಯಲ್ಲಿ ಇಂದು ಹಾನಿಗೀಡಾದ ಪ್ರದೇಶಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ ಖಂಡ್ರೆ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ತುರ್ತು ಪರಿಹಾರ ಕಾರ್ಯಗಳಿಗೆ ಸಂಬಂಧಿಸಿದ ಸೂಚನೆಗಳನ್ನು ಅಧಿಕಾರಿಗಳಿಗೆ ನೀಡಿದರು.
ಅಲ್ಲಿ ಹೇಳ್ತಾರೆ ಒಬ್ಬರು.
ಎಸಿ ಬಾ ಅಂತ ಹೇಳಪ್ಪ. ಮುಕುಲು ಬಾ ಮುಂದೆ. ಬೇಡ್ರಿ. ಏನ್ ಹೆಸರು ನಿಮ್ದು? ತಹಶೀಲ್ದಾರ್ ಬಾ. ಏ ತಹಶೀಲ್ದಾರ್, ಎಲ್ಲಿದೆಯಪ್ಪ? ನೀನ್ ಮುಂದಿರ್ಬೇಕು.
ಅಕ್ಕಿ, ಬ್ಯಾಳಿ, ಭಾಂಡೆ.
ಇದೆಲ್ಲ ಆಫೀಸರ್ಸ್ ಬರ್ಲಿ. ಇದೆಲ್ಲ ಸರ್ವೆ ಆಗಿದೆಯಾ? ಮಳೆ ಅಲ್ಲ, ಇವ್ರಿಗೆ ಏನೋ ಪರಿಹಾರ ಕೊಟ್ಟಿದ್ದಿದ್ಯಾ? ಹೀಗೆ ಬಂದದ, ಪೈಲಕ್ಕೆ ಬಂದಿತ್ತು? ಪೈಲೆ ಯಾವಾಗ ಬಂದಿತ್ತು?
2 ತಿಂಗಳು ಆಯ್ತು ಸರ್.
ಇವರಿಗೆ ಒಂದು ಏನು ನಾಮ್ಸ್ ಪ್ರಕಾರ ಏನ್ ಪರಿಹಾರ ಇದೆ ಕೊಟ್ಟಿದ್ರೆ ಕೊಡ್ಬೇಕಾ? ಏನಾಗಿದೆಪ್ಪ? ತಹಶೀಲ್ದಾರ್ ಯಾರು? ಈ ದುಡ್ಡು ಸಿಕ್ಕಿದ್ಯಾ? ಯಾಕೆ ರಿಪೋರ್ಟ್ ಯಾಕೆ ಮಾಡಿಲ್ಲ? ಎಷ್ಟು ದಿವಸ ಆಯ್ತು ಹಿಂಗ್ ನೀರ್ ಬಂದು?
ಮತ್ತೆ ಒಂದ್ ತಿಂಗಳು ಪೈಲೆ ಒಂದ್ಸಲ ಬಂತು ಸರ್.
ದುಡ್ಡು ಸಿಕ್ಕವೇನ್ರ?
ಇಲ್ಲಿ ಬಂದಿಲ್ಲ ಸರ್.
ರಿಪೋರ್ಟ್ ಮಾಡಿದ್ವಿ ಸರ್, 30 ಮನೆ.
ಲಾಸ್ಟ್ ಟೈಮ್ ಸರ್ವೆ ಮಾಡಿ ಕೊಟ್ಟಿದ್ದಾರೆ.
ಸರ್, 30 ಮನೆ ಆಗ್ಯಾವ ಸರ್. 30 ಮನೆ ಇವೆಲ್ಲ.
ಮುಕುಲ್ ಎಲ್ಲ?
ಹಾ, 30 ಮನೆ ಇದೆ.
ಆಗಿಲ್ಲ, ಆಗಿಲ್ಲ, ಪೇಮೆಂಟ್ ಆಗಿಲ್ಲ ಇವ್ರಿಗೆ. ಬರ್ ಸರ್.
ಏ ವಿ, ಏನ್ ಮಾಡ್ತೀಯ ನೀನು?
30 ಮನೆ ಆಲ್ರೆಡಿ ಲಿಸ್ಟ್.
ನಾ ಏನ್ ಕೇಳ್ತಾ ಇದ್ದೀನಿ, ಈ ಮನೆಗೆ ಇಲ್ಲಿ ನೀರು ಸುಮಾರು 8 ದಿವಸ ಆಯ್ತಿದೆ, ಪೇಮೆಂಟ್ ಯಾಕೆ ಕೊಟ್ಟಿಲ್ಲ ಅಂತ?
3 ದಿನ ಆಯ್ತು.
ಅಲ್ಲ, ಒಂದ್ ತಿಂಗಳಾಯ್ತಂತ.
ಅಲ್ಲ, ಒಂದ್ ತಿಂಗಳು ಮೊದಲು ಬಂದಿಲ್ಲ ಸರ್.
ಒಂದ್ಸಲ ಆಗಿದೆ, ಅವಾಗೂ ಕೊಟ್ಟಿಲ್ಲ.
ರಿಪೋರ್ಟ್ ಕೊಟ್ಟಿದ್ದೀನಿ ಸರ್.
ರಿಪೋರ್ಟ್ ಯಾರಿಗೆ ಕೊಟ್ರಿ?
ನಮ್ಮ ತಹಸೀಲ್ ಆಫೀಸ್ ಕೊಟ್ಟಿದ್ದೀನಿ.
ತಹಸೀಲ್ದಾರ್ ಯಾರಪ್ಪ? ಯಾಕೆ ಕೊಟ್ಟಿಲ್ಲ?
ಸರ್, ನಾವು ನನ್ನ ಹತ್ರ 93 ಎಲ್ಲ ಈ ಊರ್ದು ಎರಡೇ ಇದೆ ಸರ್. ಒಂದು ಗಣೇಶ್ ಹನುಮಂತ.
ನೀ ಎರಡೇ ಅಂತ ಹೇಳೋದ್ ಬೇಡ. ನೀವು ಇಲ್ಲಿ ನೀರ್ ಬಿದ್ದಿದೆ, ಅಲ್ಲಿ ನೀರ್ ಕಾಣಿಸ್ತಾ ಇದೆಯಾ? ಹೋಗ್ತಾ ಇದೆಯಾ? ಇಲ್ಲಿ ನೀರ್ ಪೂರ್ತಿ.